ಮಕ್ಕಳಿಗೆ ಮೊದಲು ಶಿಸ್ತು ಕಲಿಸಿ ಮತ್ತು ಉನ್ನತವಾದ ಶಿಕ್ಷಣ ಕೊಡಿ. ಈ ಭಾಗದಲ್ಲಿ ಕಡು ಬಡವರು ಮಕ್ಕಳಿದ್ದಾರೆ ಎಂದು ಶಿಕ್ಷಕರಿಗೆ ನಿಕಟಪೂರ್ವ ತಹಸೀಲ್ದಾರ್ ಎನ್ ರಘುಮೂರ್ತಿ ಈ ಮಾತು ಹೇಳಿದರು. ಪಟ್ಟಣದ ಡಾನ್ ಬಾಸ್ಕೋ ಶಾಲೆಯಲ್ಲಿ ಶುದ್ಧ ನೀರು ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದರು. ನಂತರ ಮಾತನಾಡಿದ ಅವರು, ಶಿಕ್ಷಣದಿಂದ ವಂಚಿತರಾಗದಂತೆ ಗಮನ ಹರಿಸಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ಕಲಿಸಬೇಕು ಎಂದು ಅವರು ಮಾತನಾಡಿದರು. ಸಮಾಜ ಸೇವೆ ಮಾಡಲು ಉತ್ಕರ್ಷವಾದ ಮನಸ್ಸಿರಬೇಕು. ಇಂತಹ ಸಮಾಜ ಸೇವೆ ಮುಂದಿನ ಜನ್ಮದವರೆಗೂ ನಮ್ಮುಗಳನ್ನ ಯಶಸ್ವಿಯ ದಾರಿಯಾಗಿ ನಮ್ಮನ್ನ ಕೊಂಡೊಯ್ಯುತ್ತದೆ ಎಂದರು. ಶಿಕ್ಷಕರು ಮಕ್ಕಳಲ್ಲೂ ಉತ್ತಮವಾದ ಗುಣಮಟ್ಟದ ಶಿಕ್ಷಣ ಕಲಿಸಿದಂತಾಗುತ್ತದೆ, ಮಕ್ಕಳಲ್ಲಿನ ದೇಶಾಭಿಮಾನ ಬರುತ್ತದೆ ಎಂದರು. ಶಾಲೆಯಲ್ಲಿ ಕಲಿತ ಮಕ್ಕಳು ಉನ್ನತ ಸ್ಥಾನಕ್ಕೆ ಏರಬೇಕಾದರೆ ಶಿಕ್ಷಕರು ಮಕ್ಕಳಿಗೆ ಕೊಡುವ ಶಿಕ್ಷಣ ಬಹಳ ಪ್ರಾಮುಖ್ಯತೆ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಟೇಲ್ ಜಿಎಂ ತಿಪ್ಪೇಸ್ವಾಮಿ, ಮುದಿಯಪ್ಪ, ಡಾನ್ ಬಾಸ್ಕೋ ಶಾಲೆಯ ಸಂಸ್ಥಾಪಕರಾದ ಬೋರ್ಸ್ವಾಮಿ, ಗೆಜ್ಗಾನಹಳ್ಳಿ ತಿಪ್ಪೇಸ್ವಾಮಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಇವತ್ತು ಒಂದು ಪವಿತ್ರವಾದ ದಿನ ಅಂತ ನಾವು ಭಾವಿಸ್ತೀವಿ. ಏಕೆ ಅಂತ ಹೇಳಿದ್ರೆ, ಈ ಬೋರಸ್ವಾಮಿ ಈ ಒಂದು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು, ಕಾರ್ಯದರ್ಶಿಗಳು. ಹಾಗಾಗಿ ಅವ್ರ ಜೊತೆ ನಮ್ಮ ಒಡನಾಟ ತುಂಬ ಇತ್ತು. ಹಾಗಾಗಿ ಈ ಒಂದು ಈ ಒಂದು ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಈ ಭಾಗದ ಹಿರಿಯರಾದಂಥ ಪಟೇಲ್ ಜಿ ತಿಪ್ಪೇಸ್ವಾಮಿ ಅವರೇ, ಈ ಬೋರಸ್ವಾಮಿ ಅವರೇ, ಹಾಗೂ ಈ ಒಂದು ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರಿರ್ಬೋದು, ಸಹ ಶಿಕ್ಷಕರಿರ್ಬೋದು, ಎಲ್ಲ ಶಿಕ್ಷಕ ವೃಂದದವರೇ ಮತ್ತು ಮಾಧ್ಯಮ ಮಿತ್ರರೇ, ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ನೀರಾವರಿ ಸಮಿತಿಯ ಅಧ್ಯಕ್ಷರಾದಂಥ ಮುದಿಯಪ್ಪನವರೇ, ಇವತ್ತು ಚಳ್ಳಕೆರೆ ತಾಲೂಕಲ್ಲಿ ನಾನು ಎರಡು ವರ್ಷ ತಹಶೀಲ್ದಾರಾಗಿ ಕೆಲಸ ಮಾಡಿರೋದು ನಿಜ. ಆದರೆ ಎಲ್ಲೋ ಒಂದು ಕಡೆ ಈ ಒಂದು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಸಮಸ್ಯೆಗಳು ಸಾಕಷ್ಟು ಇರ್ತವೆ. ನಮ್ಮ ಕೈಲಿ ಆದಷ್ಟು ನಾವು ಕಂದಾಯ ಇಲಾಖೆಯ ಸಮಸ್ಯೆಗಳನ್ನ ಬಗೆಹರಿಸೋ ಕೆಲಸವನ್ನು ನಾವು ಮಾಡಿದ್ದೀವಿ. ಅದ್ರ ಜೊತೆಲಿ ನಾವೆಲ್ಲ ಈ ರಾಜ್ಯಾಂಗ ಬರೆದಂಥ ಡಾಕ್ಟರ್ ಬಿ ಅಂಬೇಡ್ಕರ್ ಅವರ ಆದರ್ಶಗಳು, ಆಮೇಲೆ ಅವರ ತತ್ವಗಳು, ಅವರ ಸಿದ್ಧಾಂತಗಳ ಬಗ್ಗೆ ನಾವೆಲ್ಲ ಬೇರೆ ಕಡೆ ಎಲ್ಲ ಮಾತಾಡ್ತೀವಿ. ಬಾಲ್ಯದಿಂದಲೂ ಕೂಡ ನಾವು ಅದನ್ನು ಅವ್ರನ್ನ ಆದರ್ಶಗಳನ್ನ ಓದ್ಕೊಂಡು ಬಂದಿದ್ದೀವಿ. ಆದ್ರೆ ಎಷ್ಟರ ಮಟ್ಟಿಗೆ ನಾವು ಆ ಆದರ್ಶಗಳನ್ನ ನಾವು ಅನುಷ್ಠಾನಗೊಳಿಸಿದೀವಿ, ಆಮೇಲೆ ಅವರು ರಾಜ್ಯಾಂಗದಲ್ಲಿ ಹೇಳಿರುವಂತೆ ಏನು ದುರ್ಬಲ ವರ್ಗದವರು ಇರ್ಬೋದು, ನಿಮ್ನ ವರ್ಗದವರು ಇರ್ಬೋದು, ಇವರ ಶ್ರೇಯೋಭಿವೃದ್ಧಿ ಯಾವಾಗುತ್ತೆ? ಶೈಕ್ಷಣಿಕ ನೆಲೆಗಟ್ಟು ಭದ್ರವಾದಾಗ ಮಾತ್ರ ಈ ಎಲ್ಲ ಮನುಕುಲದ ಉದ್ಧಾರ ಆಗುತ್ತೆ ಅನ್ನೋದು ಅವರ ಒಂದು ದಿವ್ಯ ಮಂತ್ರ. ಅದರ ಅನುಸಾರವಾಗಿ ನಾವು ಅವರ ಅಂಬೇಡ್ಕರ್ ಅವರಿಗೆ ಏನಾದ್ರು ಒಂದು ಇವತ್ತು ಈ ದೇಶದ ರಾಜ್ಯಾಂಗ ಬರೆದಿರಲ್ಲ, ಅವ್ರಿಗೊಂದು ನ್ಯಾಯ ಸಿಗ್ಬೇಕು, ಅವ್ರಿಗೊಂದು ನಾವು ಸಾರ್ಥಕತೆ ಬೇಕು ಅಂತಂದ್ರೆ ಶೈಕ್ಷಣಿಕವಾಗಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಹಿಂದುಳಿದ ತಾಲೂಕುಗಳಿದಾವೆ ಅಲ್ಲಿ ಶೈಕ್ಷಣಿಕ ಗುಣಮಟ್ಟವನ್ನ ಜಾಸ್ತಿ ಮಾಡಬೇಕು ಅನ್ನೋ ಒಂದೇ ಒಂದು ಕಲ್ಪನೆ ನಮ್ದು. ನಾವು ಹಿಂದೆ ಯಲಹಂಕದಲ್ಲಿ, ಬೇರೆ ಬೇರೆ ಬೆಂಗಳೂರು ಸೌತು, ರಾಮನಗರದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಇಂಥದೇ ಕೆಲಸಗಳು ನಾವು ಮಾಡಿದ್ವಿ. ಇಲ್ಲೇನು ಬಂದು ಸಪರೇಟ್ ಇಲ್ಲಿ ಬೇರೆ ಉದ್ದೇಶಕ್ಕೆ ನಾವೇನು ಮಾಡಿಲ್ಲ. ಜನಗಳು ಬೇರೆ ಜನಗಳು ಬೇರೆ ವ್ಯಕ್ತಿಗಳು ಏನೇ ಬೇರೆ ಮಾತಾಡಲಿ, ಆದ್ರೆ ನಮ್ಮ
ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು, ಮಾಜಿ ತಹಶೀಲ್ದಾರ್ ಆಗಿರ್ತಾರೆ ರಘುಮೂರ್ತಿ ಅವರೇ ಮತ್ತು ಈ ಸಂಸ್ಥೆಯ ಎಲ್ಲ ಶಿಕ್ಷಕರೇ ಮತ್ತು ಮುದಿಯಪ್ಪನವರೇ ಮತ್ತು ಬ್ರೋ ಬೋರ್ಸ್ವಾಮಿ ಅವರೇ, ಇಲ್ಲಿ ಬಾ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ಮತ್ತು ಪತ್ರಕರ್ತರೇ, ಈ ದಿವಸ ಈ ಸಂಸ್ಥೆಗೆ ಕುಡಿಯುವ ನೀರಿನ ಘಟಕದ ಬಗ್ಗೆ ನಮ್ಮ ಹೆಣ್ಮಕ್ಳು ಬಹಳ ಮೆಚ್ಚುಗೆ ಪಟ್ಟರು. ಇವತ್ತು ಇಲ್ಲಿಂದ ಒಂದು ಕಿಲೋಮೀಟರ್ ದೂರ ನಾಯಕನಹಟ್ಟಿಗೆ ಹೋಗ್ಬೇಕು. ನೀರು ಶುದ್ಧವಾದ ನೀರು ಬೇಕು ಅಂದ್ರೆ ನಾಯಕನಹಟ್ಟಿ ಘಟಕ ಪಂಚಾಯತ್ ಆಫೀಸ್ ಮುಂದೆ ಆ ಘಟಕದಿಂದಲೇ ನೀರು ಇಲ್ಲಿ ತರಬೇಕು. ತರಬೇಕು ಅಂದ್ರೆ ಅಲ್ಲಿ ನೀರಿದ್ರಂತೂ ಸರಿ, ನೀರಿಲ್ಲ ಅಂದ್ರೆ ಮಕ್ಕಳಿಗೆಲ್ಲರಿಗೂ ತೊಂದರೆ ಆಗುತ್ತೆ. ಇದು ಶಿಕ್ಷಣದ ವ್ಯವಸ್ಥೆಯಲ್ಲಿ ಇವೆಲ್ಲ ವ್ಯವಸ್ಥಿತವಾಗಿದ್ರೆ ಮಾತ್ರ ಇಲ್ಲಿ ಶಿಕ್ಷಣಕ್ಕೆ ಹುಮ್ಮಸ್ಸು ಬರುತ್ತೆ. ಶಿಕ್ಷಕರು ಪಾಠ ಮಾಡೋದಕ್ಕೆ ಮಕ್ಕಳಿಗೂ ಒಂದ್ಸಲ ಒಂದು ಒಳ್ಳೆ ಆರೋಗ್ಯ ಸ್ಥಿತಿ ಕಾಪಾಡೋದಕ್ಕೆ ಒಂದು ಯೋಗ್ಯವಾದ ಒಂದು ಸಾಧನೆ ಆಗುತ್ತೆ. ಆದ್ರಿಂದ ಇವತ್ತು ಇವತ್ತು ಇಲ್ಲಿ ಗುರುತಿಸಿ ನಮ್ಮ ರಘುಮೂರ್ತಿ ಸಾಹೇಬರು ಎಲ್ಲ ಶಾಲೆಗಳು ಸಾಕಷ್ಟು ಅವರು ತಹಶೀಲ್ದಾರ್ ಆದಾಗ ಪ್ರತಿಯೊಂದು ಶಾಲೆಗಳು ನಮ್ಮ ತೊಳಕೋಬಲು ಇರ್ಬೋದು, ನಾಯಕನಹಟ್ಟಿ ಇರ್ಬೋದು, ಕಸಬ ಇರ್ಬೋದು, ಪರಶುರಾಂಪುರ ಎಲ್ಲ ಶಾಲೆಗಳಿಗೂ ವಿಸಿಟ್ ಕೊಟ್ಟು ಸರ್ಕಾರದ ಮಟ್ಟದಲ್ಲಿ ಆಗ್ತಕ್ಕಂಥ ಸವಲತ್ತುಗಳು ಮತ್ತು ಸ ಅದಲ್ಲದೆ ಸರ್ಕಾರದಲ್ಲದೆ ಎಲ್ಲ ಸಮಸ್ಯೆಗಳಿಂದಲೂ ಕ್ರೋಢೀಕರಿಸಿ ಇಂಥ ಶಾಲೆಗೆ ಇಂಥ ಬಡತನ ಐತೆ, ಹಿಂದುಳಿದ ಜನಾಂಗ ಇದ್ದಾರೆ, ಇಂಥ ಶಾಲೆಗಳಿಗೆ ಗುರುತಿಸಿ ಆ ಶಾಲೆಗಳಿಗೆ ಬರ್ತಕ್ಕಂಥ ಸವಲತ್ತು ಮತ್ತು ಕಟ್ಟಡಗಳು ಎಲ್ಲಿ ಕಟ್ಟಡದ ಕೊರತೆ ಇದೆಯೋ ಅಂಥ ಕಟ್ಟಡಗಳಿಗೂ ಸಹ ಸಹಾಯ ಮಾಡಿರ್ತಕ್ಕಂಥ ವ್ಯಕ್ತಿ. ಬರೀ ರಾಜಕಾರಣದಲ್ಲಿ ರಾಜಕಾರಣದ ದೃಷ್ಟಿ ಒಂದೇ ಇಟ್ಕೊಂಡು ಅವ್ರು ಮಾಡಿಲ್ಲ. ಅವರು ನಾನು ಏನಾದರೂ ಈ ಶಾ ಈ ತಾಲೂಕಿನಲ್ಲಿ ಒಂದು ಸೇವೆ, ಒಳ್ಳೆ ಸೇವೆ ಮಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಈ ಈ ದಿನ ನಮ್ಮ ಜನಪ್ರಿಯ ನಮ್ಮ ಚಳ್ಳಕೆರೆ ತಹಸೀಲ್ದಾರ, ಹಿಂದೆ ತಹಸೀಲ್ದಾರ್ ಆಗಿ ಸೇವೆ ಸಲ್ಲಿಸಿದಂಥ ಆ ರಘು ರಘುಮೂರ್ತಿಯವರ ಜನ್ಮದಿನ ಪ್ರಯುಕ್ತ ಈ ದಿನ ನಮಗೆ ಡಾನ್ ಬಾಸ್ಕೋ ಶಾಲೆಗೆ ಶುದ್ಧ ನೀರಿನ ಘಟಕದ ಒಂದು ಇದು ಕೊಟ್ಟಿದ್ದರಿಂದ ನಮಗೆ ತುಂಬ ಸಂತೋಷ. ಆದರೆ ಇಲ್ಲಿ ನಮ್ಮ ಮಕ್ಕಳು ಓದ್ತಾರೆ, ಎಲ್ಲ ಹಳ್ಳಿ ಜನ ಜಾಸ್ತಿ ಬರ್ತಿದ್ರು. ಆದ ಕಾರಣ ಎಲ್ಲ ಮಕ್ಕಳಿಗೆ ಅನುಕೂಲ ಆಗ್ತೈತೆ. ಇನ್ನೂ ಹೆಚ್ಚಿನದಲ್ಲಿ ಇಂಥ ವಿದ್ಯಾಭ್ಯಾಸ ಮಾಡೋಂಥ ಹುಡುಗರಿಗೆ ಮತ್ತು ಯಾವ ಶಾಲೆ ಅಭಿವೃದ್ಧಿ ಹೊಂದಿಲ್ಲ ಅಂತ ಶಾಲೆ ಮಕ್ಕಳಿಗೆ ಅವ್ರ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ನಾವು ಹೇಳುತ್ತಾ, ಈ ಡಾನ್ ಬಾಸ್ಕೋ ಶಾಲೆಯಲ್ಲಿ ಒಳ್ಳೆ ಟೀಚರ್ಸ್ ಇದ್ದಾರೆ, ಒಳ್ಳೆ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇದು ನಮ್ಮ ನನ್ನ ಸಹೋದರಾದಂಥ ಈ ಸಂಸ್ಥೆಯ ಸಹೋದರಾದಂಥ ನನ್ನ ಗೋಸ್ವಾಮಿ ಅವರು ಇನ್ನೂ ಹೆಚ್ಚಿನದಲ್ಲಿ ಅಭಿವೃದ್ಧಿ ಆಗಲಿ, ಈ ಸಂಸ್ಥೆ ಹೆಸರು ಇನ್ನೂ ಹೆಚ್ಚಿನದಲ್ಲಿ ಬೆಳವಣಿಗೆ ಆಗಲಂತ ನಾನು ನನ್ನ ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದಿಸ್ತೀನಿ. ಮತ್ತು ನಮ್ಮ ನಮ್ಮ ಹೋಬಳಿಯ ಹಿರಿಯ ಮುಖಂಡರಾದಂಥ ನಮ್ಮ ಮಾವರಾದಂಥ ಪಟೇಲ್ ಜಿ ತಿಪ್ಪೇಸ್ವಾಮಿ ಅವರು ಇಂಥ ಸಾಮಾಜಿಕ ಚಟುವಟಿಕೆಗಳಲ್ಲಿ ಬಹಳ ಬಹಳ ಉತ್ಸವದಿಂದ ಇಂಥ ಕಾರ್ಯಕ್ರಮಗಳು ಅವರು ಭಾಗವಹಿಸ್ತಾರೆ. ನಾವು ಮುಖಂಡರು ಮುಖಂಡರಿಂದ ನಮ್ಮ ಎಲ್ಲ ಶಾಲೆಯ ಮಕ್ಕಳಿಗೆ ನಮ್ಮ ಟೀಚರ್ ಒಳ್ಳೆ ವಿದ್ಯಾಭ್ಯಾಸ ಕಲಿಸ್ಬೇಕಂತ ನಾನು ಒತ್ತೊತ್ತಿ ಯಾವೇ ಸಂದರ್ಭದಲ್ಲಿ ಈ ವಿಚಾರ ಹೇಳೇ ಹೇಳ್ತೀನಿ. ಯಾಕಂದ್ರೆ ಮಕ್ಕಳಲ್ಲಿ ನಾವು ಒಂದು ಶಾಲೆಯಲ್ಲಿ ಐವತ್ತು ಜನ, ಸುಮಾರು ಐವತ್ತರವತ್ತು ಜನ ಮಕ್ಕಳು ಇರ್ತಾರೆ. ಮಕ್ಳು ಏನಾಗ್ತದೆ ಅಂದ್ರೆ ಒಂದು ವಿಚಾರ, ಓದಂತ ಮಕ್ಕಳೇ ಬಹಳ ಡೆವಲಪ್ಮೆಂಟ್ ಆಗ್ತಿರ್ತಾರೆ. ಆದ ಕಾರಣ ಓದಿಲ್ಲ ಅಂತ ಮಕ್ಕಳಿಗೆ ಎಲ್ಲರೂ ಅವ್ರು ಗುರುತಿಸಿ ಅವರಿಗೆ ಓದಂತ ಅಭ್ಯಾಸ ಮಾಡ್ಬೇಕಂತ ನನ್ನ ಸಹೋದರಿಯಿಂದ ನಾನು ಮನವಿ ಮಾಡ್ಕೊಂತೀನಿ. ನನಗೆ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ ಮತ್ತು ನನ್ನ ಸಹೋದರಿಗೂ ಮತ್ತು ಎಲ್ಲ ಸಹ ಶಿಕ್ಷಕರು ವಂದಿಸುತ್ತೆ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಪಟೇಲ್ ಜಿ ಎಂ ತಿಪ್ಪೇಸ್ವಾಮಿಯವರು ಮತ್ತು ತಾಲೂಕು ಗಣ್ಯ ಆಗಿರ್ತಕ್ಕಂಥ ರಘುಮೂರ್ತಿ ಅವರು, ದೇವರು ಸಂಪತ್ತು ಎಲ್ಲರಿಗೂ ಕೊಟ್ಟಿರ್ತಾನೆ, ಆದರೆ ನೀಡೋ ಗುಣ ಕಡಿಮೆ ಜನಗಳು ಕೊಟ್ಟಿರ್ತಾರೆ. ಯಾಕಂದ್ರೆ ಒಂದ್ ಕಡೆ ಅಂಬೇಡ್ಕರ್ ಅವರು ಹೇಳ್ತಾರೆ, ದೇವಸ್ಥಾನಗಳಿಗೆ ಕೆರೆ ಅಂಥದ್ದು ಕಟ್ಟಿದ್ರೆ ಉದ್ಧಾರ ಆಗಲ್ಲ, ಶಿಕ್ಷಕ ಶಿಕ್ಷಣಕ್ಕೆ ನಾವೆಷ್ಟು ಪ್ರೋತ್ಸಾಹ ಕೊಡ್ತೀವೋ ಅದು ಉತ್ತಮವಾಗಿರ್ತದೆ ಅಂತಂತೇಳಿ ಆ ಒಂದು ಉದಾರ ಗುಣ ನಮ್ಮ ರಘುಮೂರ್ತಿ ಸಾಹೇಬರಿಗೆ ಇದೆ. ಯಾಕಂದ್ರೆ ಒಂದು ಶಿಕ್ಷಣ ಮಕ್ಕಳಿಗೆ ಇಲ್ಲಿ ಫ್ಲೋರೈಡ್ ಅಂಶ ನಮ್ಮ ಮೊಳಕಾಲ್ಮೂರು ತಾಲೂಕು ಚಳ್ಳಕೆರೆ ಇರ್ತಕ್ಕಂಥ ಫ್ಲೋರೈಡ್ ಅಂಶ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಈ ಶುದ್ಧ ಕುಡಿಯುವ ನೀರಿನ ಘಟಕ ಅಂತ ಅಂತಂತ ಒಂದು ಒಳ್ಳೆಯ ಕೆಲಸ ಇದು. ಹಾಗಾಗಿ ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಸಂಸ್ಥೆ ಪರವಾಗಿ ಮತ್ತೊಂದು ಸಾರಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಇದೇ ರೀತಿಯಾದ ಸಮಾಜಮುಖಿ ಕಾರ್ಯಗಳನ್ನ ನಮ್ಮ ಶಿಕ್ಷಣಕ್ಕಾಗಿ ಹಿಂದೆ ಇಡೀ ನಮ್ಮ ತಾಲೂಕಲ್ಲಿ ಕೆ ಎಸ್ I S ಅಂತ ಒಂದು ಗ್ರೂಪ್ ಮಾಡಿ ಯುವಕರಿಗೆ ಒಂದು ಉದ್ಯೋಗ ಅವಕಾಶಗಳನ್ನು ಕಲ್ಪಿಸ್ಬೇಕಂತಕ್ಕಂಥ ತಂತ್ರಜ್ಞಾನದ ಮಟ್ಟದಲ್ಲಿ ಬೆಳೆಸಿರ್ತಕ್ಕಂಥವ್ರು ನಮ್ಮ ರಘುಮೂರ್ತಿ ಸಾಹೇಬ್ರವರು. ಅದೇ ರೀತಿಯಾಗಿ ನಮ್ಮ ನಾಗರಿಕ ಹೋಬಳಿಯಲ್ಲಿ ಏನೇ ನಡೆದ್ರು ಎಲ್ಲದಕ್ಕೂ ಸಹ ಸಹಕಾರ ಮತ್ತು ಸಹಬಾಳ್ವೆಯನ್ನು ಕೊಡ್ತಕ್ಕಂಥ ನಮ್ಮ ಹಿರಿಯರಾಗಿದ್ದ ಜಿ ಎಂ ತಿಪ್ಪೇಸ್ವಾಮಿ ದೊಡ್ಡಪ್ಪನವರು ಸಹ ಉತ್ತಮವಾಗಿ ನಡೆಸ್ತಾರೆ. ಮತ್ತು ನೀವು ಉತ್ತಮವಾಗಿ, ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ನೀವು ಇಲ್ಲಿರ್ತಕ್ಕಂಥ ಎಲ್ಲಾ ಮಕ್ಕಳನ್ನ ಸಮಾನವಾಗಿ ಕಾಣ್ತಾ ಉತ್ತಮ ಶಿಕ್ಷಣ ಕೊಡ್ತಾ ಈ ಶಿಕ್ಷಣ ಸಂಸ್ಥೆಗೆ ಮತ್ತು ಮಕ್ಕಳಿಗೆ ಉತ್ತ ಉತ್ತಮ ಶಿಕ್ಷಣ ಕೊಡ್ಬೇಕಂತ ಹೇಳ್ತಾ ಈ ಒಂದೆರಡು ಮಾತನ್ನು ಅವಕಾಶ ಮಾಡ್ಕೊತ ನಮ್ಗೆಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳು ವಿರಾಮ ಹೇಳ್ತಿದ್ದೇನೆ.